Hey guys, welcome back to my YouTube channel. So ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ಸೊ ಮೊದಲನೇದಾಗಿ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಮೊನ್ನೆ ಆದಂಥ ಇನ್ಸಿಡೆಂಟ್, ಅಂದರೆ Nelamangala ದಲ್ಲಿ ಆದಂಥ ಇನ್ಸಿಡೆಂಟ್ ಬಗ್ಗೆ ತುಂಬ ಬೇಜಾರಾಗಿದೆ. ಸೊ ಅವ್ರ ಆತ್ಮಕ್ಕೆ ಎಲ್ರಿಗೂ ಕೂಡ ಶಾಂತಿ ಸಿಗಲಿ ಅಂತ ಅನ್ಕೋತೀನಿ. ನಾನು ಯಾಕೆ ಈ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಅಂದರೆ, ನಮ್ಮ ಊರು ಅಲ್ಲಿ ಟಿ ಬೇಗೂರು ನೆಕ್ಸ್ಟ್ ಬಿಲ್ಲಿನ ಕೋಟೆ ಅಂತ ಏನು ಸಿಗುತ್ತಲ್ವ, ಸೊ ಅದೇ ನಮ್ಮ ಊರಾಗಿರೋದ್ರಿಂದ ನಮಗೂ ಒಂದು ಆಕ್ಸಿಡೆಂಟ್ ಆಯಿತು. The same way container driver ಏನು ಎಕ್ಸ್ಪ್ಲೈನ್ ಮಾಡ್ದ, ಸೊ ಇನ್ಸಿಡೆಂಟ್ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಒಂದು ಕಾರ್ ಮುಂದೆ ಹೋಗ್ತಿತ್ತಂತೆ. ಸೊ ಆ ಕಾರ್ ಮುಂದೆ ಹೋಗ್ತಿರ್ಬೇಕಾದ್ರೆ ಸಡನ್ನಾಗಿ all of a sudden brake ಹಾಕಿರೋದ್ರಿಂದ ಈ ಕಂಟೈನರ್ ಡ್ರೈವರ್ ಬಂದು ರೈಟ್ಗೆ ಅವನ ಒಂದು ಗಾಡಿನ ಎಳ್ದಿದ್ದಕ್ಕೆ ಅದೋಗಿ ವೋಲ್ವೋ ಕಾರ್ ಮೇಲೆ ಬಿದ್ದಿರುವಂಥದ್ದು. ಸೇಮ್ ಇನ್ಸಿಡೆಂಟ್ ನಮಗೂ ಕೂಡ ಆಗಿತ್ತು. ಬೈ ಗಾಡ್ ಗ್ರೇಸ್ ನಮಗೇನೋ ದೊಡ್ಡ ಇದು ಆಗಲಿಲ್ಲ. ಸೊ ನಾನು ಏನೇ ಮಾತಾಡೋಕ್ಕಿಂತ ಮುಂಚೆ ಒಂದು ವೀಡಿಯೋನ ಡಿಸ್ಪ್ಲೇ ಮಾಡ್ತೀನಿ, ಅದನ್ನು ನೋಡ್ಕೊಬನ್ನಿ. ಸೊ ಏನು ಮೇಜರ್ ಆಕ್ಸಿಡೆಂಟ್ ಅಲ್ಲ, ಮೈನರ್ ಆಕ್ಸಿಡೆಂಟೇ, but it's a chain accident. So chain accident ಅಂದರೆ ಕೆಲವ್ರಿಗೆ ಗೊತ್ತಾಗುತ್ತೆ, ಅಂದರೆ ಕಂಟಿನ್ಯೂಸ್ ಆಗಿ ಒಂದು ಎರಡು ಮೂರು ಗಾಡಿ ಒಟ್ಟಿಗೆ ಗುದ್ಕೊಳ್ಳೋದು ಚೈನ್ ಆಕ್ಸಿಡೆಂಟ್ ಅಂತ ಹೇಳ್ತಾರೆ. ಸೊ ಅದನ್ನು ನೋಡ್ಕೊ ಬನ್ನಿ ವೀಡಿಯೋನ.
ಅಯ್ಯೋ ಸದ್ಯ ಉದ್ದಾಗಿ ಉಪ್ಮಾ ಸುಮ್ಮನೆ.
ನೋಡಿದ್ರಿ ಅಲ್ವಾ, ಅಂದರೆ ನಮ್ಮದು ಏನು ನೆಕ್ಸಾನ್ ಕಾರ್ ಇತ್ತು. ಸೊ ಅದ್ರ ಹಿಂದೆ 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 ಆ್ಯಕ್ಚುಲಿ ಆಕ್ಸಿಡೆಂಟ್ ಆದಮೇಲೆ ಸ್ವಲ್ಪ ಹಿಂದಕ್ಕೆ ಹೋಗಿ ಗ್ಯಾಪ್ ಕೊಟ್ಕೊಂಡು ನಿಂತ್ಕೊಂಡ್ರು. ಬಟ್ ಹಂಗಿರಲಿಲ್ಲ ಸಿಚುಯೇಷನ್. ಸ್ವಲ್ಪ ಹಿಂಗೆ ಇವಾಗ ಇಲ್ಲಿ ನೆಕ್ಸಾನ್ ಕಾರ್ ಇದ್ದರೆ ಹಿಂದೆ ಕಾರ್ ಬಂದು ಹಿಂಗೆ ಗುದ್ದಿರೋದು, ಹಂಗೆ ಹಿಂದೆ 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 ಒಂದು ನಾಲ್ಕೈದು ಕಾರು ಗುದ್ಕೊಂಡ್ಬಿಟ್ಟಿದ್ವಿ. ಸೊ ಏನಾಯಿತು, ಆಕ್ಸಿಡೆಂಟ್ ಆದಮೇಲೆ ಸ್ವಲ್ಪ ಗ್ಯಾಪ್ನ, I mean ಡಿಸ್ಟೆನ್ಸ್ನ ಮೇಂಟೈನ್ ಮಾಡಿ ಕಾರ್ನ ನಿಲ್ಲಿಸಿದ್ವಿ. ಪೊಲೀಸ್ ಬರಬೇಕಾಗಿತ್ತು. ಬಟ್ ಯಾಕಂತಂದರೆ ಫುಲ್ಲು ಫುಲ್ಲು ಟ್ರಾಫಿಕ್ ಜಾಮ್ ಆಗಿ ಹೋಗ್ಬಿಟ್ಟಿತ್ತು. ಆ್ಯಂಡ್ ಅದು ಆಕ್ಸಿಡೆಂಟ್ ಆಗಿರೋದ್ರಿಂದ ಪೊಲೀಸ್ ಅವ್ರು ಅಡ್ರೆಸ್ ಮಾಡಬೇಕಾಗಿತ್ತು. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆ ರೋಡಲ್ಲಿ ತುಂಬ ಚೈನ್ ಆಕ್ಸಿಡೆಂಟ್ಸ್ ಆಗ್ತಾಯಿದೆ. ಮತ್ತು ಆ ರೋಡಲ್ಲಿ ಆಲ್ ಆಫ್ ಅ ಸಡನ್ ಸಡನ್ನಾಗಿ ಬ್ರೇಕ್ ಹಾಕ್ತಾರೆ. ಯಾಕೆ ಹಾಕ್ತಾರೋ ಏನಂತ ಗೊತ್ತಿಲ್ಲ. ಒಂದು ಗಾಡಿ ಹೋಗ್ತಿದೆ ಅಂತ ಅಂದಾಗ ಹಿಂದೆ ಗಾಡಿಯವರು ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ, ಸೊ that ನಿಮಗೆ ಒಳ್ಳೆಯದದು. Because first ಗಾಡಿ ಹೋಗ್ತಾ ಇದ್ದರೆ ಅವ್ರು ಬ್ರೇಕ್ ಹಾಕ್ಬಿಟ್ಟು ಅವ್ರು ಹೆಂಗೋ ಇದಾಗ್ಬಿಡ್ತಾರೆ. ಬಟ್ ನೀವು ಹಿಂದೆ ಸ್ಪೀಡಲ್ಲಿ ಇರ್ತೀರಲ್ಲ, ನೀವು ಫಾಸ್ಟಾಗಿ ಬಂದು ನೀವು all of a sudden brake ಹಾಕಿದ್ರೆ ಐದರ್ ನಿಮ್ಗೇನಾದರೂ ಆಗುತ್ತೆ, ಇಲ್ಲಾಂದರೆ ನಿಮ್ಮ ಹಿಂದೆ ಇರೋರಿಗೆ, ಪಕ್ಕ ಇರೋರಿಗೆ ಡ್ಯಾಮೇಜ್ ಆಗುತ್ತೆ. ಸೊ ನಾನು ನಮ್ಮ ಸಿಚುವೇಶನ್ನ ಫಸ್ಟ್ ಹೇಳ್ತೀನಿ ಫ್ರೆಂಡ್ಸ್. ಸೊ ಏನಾಯಿತು ಅಂದರೆ, ನಮ್ಮ ಮುಂದೆ ಕಾರು, ಕಾರ್ ಹೆಸರು ನನಗೆ ಗೊತ್ತಿಲ್ಲ, because ನಾನು ಹಿಂದೆ ಸೀಟಲ್ಲಿ ಕೂತಿದ್ದೆ. ಸೊ ಅವನೇನು ಮಾಡ್ದ, ಫುಲ್ ಫಾಸ್ಟಾಗಿ ಹೋಗ್ತಾ ಇದ್ದ. ಹೋಗ್ಬಿಟ್ಟು all of a sudden brake ಹಾಕ್ತಾ, ಟೀ ಟಿ ಬೇಗೂರು ಆದಮೇಲೆ ಆ ಇನ್ಸಿಡೆಂಟ್ ಆಗಿದ್ದು. ಸಡನ್ನಾಗಿ ಬ್ರೇಕ್ ಹಾಕ್ದಾಗ ಏನಾಯಿತು, ನನ್ನ ತಮ್ಮ ಡ್ರೈವ್ ಮಾಡ್ತಾ ಇದ್ದ. ಅವನೇನು ಮಾಡ್ದ, ಆ ಕಾರ್ಗೆ ಹೋಗಿ ಗುದ್ದಿತೀನಿ ಅಂದ್ಬಿಟ್ಟು ಇವನು ಸ್ವಲ್ಪ ಫಾಸ್ಟಾಗೆ ಬ್ರೇಕ್ ಹಾಕ್ದ. ಅಂದರೆ ಅವನ್ನ ಗುದ್ದುಬಿಡ್ತೀನಿ, ನಮ್ಮ ಕಾರ್ ಮುಂದೆದು ಡ್ಯಾಮೇಜ್ ಆಗುತ್ತೆ ಅಂತ ಹೇಳಿ, ಮತ್ತು ಅವನ ಕಾರ್ದು ಹಿಂದೆ ಡ್ಯಾಮೇಜ್ ಆಗುತ್ತೆ ಅಂತ ಹೇಳಿ ಏನು ಮಾಡ್ದ, ಅವ್ನು ಸಡನ್ನಾಗಿ ಬ್ರೇಕ್ ಹಾಕಿದ್ದಕ್ಕೆ ಇವನು ಸಡನ್ನಾಗಿ ಬ್ರೇಕ್ ಹಾಕ್ತಾ, ನಾವು ಸಡನ್ನಾಗಿ ಬ್ರೇಕ್ ಹಾಕಿದ್ದಕ್ಕೆ ಹಿಂದೆ ಇರೋರೆಲ್ಲ ನಮ್ಮ ಹತ್ರ ಹತ್ರನೇ ಬರ್ತಾಯಿದ್ರು, ತುಂಬ ಹತ್ರ. ನಾವು ಯಾರಿಗೂ ಗುದಿಲಿಲ್ಲ, because ನನ್ನ ತಮ್ಮ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿದ್ದ. ಈ ಕಾರ್ ಇಲ್ಲಿ ಹೋಗ್ತಾ ಇತ್ತು, ನನ್ನ ತಮ್ಮ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿದ್ದ. ಸೊ ಅವ್ನು ಸಡನ್ನಾಗಿ ಬ್ರೇಕ್ ಹಾಕ್ತಾ, ಇವನು ಇಲ್ಲಿ ಬ್ರೇಕ್ ಹಾಕ್ತಾ, ಸೊ ಡಿಸ್ಟೆನ್ಸ್ ಇತ್ತು, ಅದಕ್ಕೋಸ್ಕರ ಏನಾಗಲಿಲ್ಲ ನಮಗೆ. ಬಟ್ ಹಿಂದೆ ಇದ್ವಲ್ಲ ಕಾರು, ತುಂಬ ಹಿಂದೆನೇ ನಮ್ಮ ಹಿಂದೆನೇ ಬರ್ತಾಯಿದ್ರು. ಅವಾಗೇನಾಯಿತು, ನಮ್ಮ ಕಾರ್ಗೆ ಹಿಂದೆಗೆ ಕ್ಲ್ಯಾಶ್ ಆಯಿತು. ಅವ್ರ ಕಾರು ಫುಲ್ಲು ಉಡೀಸಾಗೋಗಿತ್ತು. ಅವ್ರ ಕಾರ್, ಹಿಂದಿನ ಕಾರ್, ಹಿಂದಿನ ಕಾರೆಲ್ಲ ಹಂಗೆ ಬಂದು ಬಂದು ಗುದ್ದಿ ಗುದ್ದಿ ಫೈವ್ ಐದು ಕಾರ್ಗಳು ಆಕ್ಸಿಡೆಂಟ್ ಆಯಿತು ಸೇಮ್ ಪ್ಲೇಸಲ್ಲಿ. ಸೊ ಸೇಮ್ ಎಲ್ಲರಿಗೂ ಸಡನ್ ಬ್ರೇಕ್ ಹಾಕಿನೇ ಅಲ್ಲಿ ಆಕ್ಸಿಡೆಂಟ್ ಆಗ್ತಾ ಇರೋದು. ಆ್ಯಂಡ್ ಆ ಡಿವೈಡರ್ ಏನಿದೆ ಅಲ್ವಾ, ಆ ಡಿವೈಡರ್ ಕೂಡ ಹೈಟ್ ಇಲ್ಲ, ತುಂಬ ಕೆಳಗಡೆ ಇದೆ. ಒಂದು ಎಸ್ ಯು ವಿ ಸ್ಪೋರ್ಟ್ಸ್ ಮೋಡಲ್ಲಿ ಹಾಕ್ಕೊಂಡು ಆರಾಮಾಗಿ ಆ ಡಿವೈಡರ್ನ ಏನೋ ಎಗರಿಸ್ಬೋದು. ನಾನೇನು ಅಂದ್ಕೊಂಡೆ ಅಂದರೆ, ಕಾರ್ ಇಲ್ಲಿ ಇದು ಇದು ನೆಕ್ಸಾನ್ ನಮ್ಮ ಕಾರು, ಹಿಂದೆ ಇರೋರು ಬಂದು ಗುದ್ದಿದ್ರು. ಫೀಲ್ ಹೆಂಗಾಯಿತು ಅಂದರೆ ನಮಗೇನೋ ಆಗೋಯ್ತೇನೋ ಅನ್ನೋ ಥರ ಆಗೋಯ್ತು ನನಗೆ. ನಾನು, ನಮ್ಮಮ್ಮ, ನಮ್ಮಪ್ಪ ಕೂತಿದ್ವಿ ಹಿಂದೆ, ನನ್ನ ತಮ್ಮ ಡ್ರೈವ್ ಮಾಡ್ತಿದ್ದ, ನಮ್ಮ ಯಜಮಾನ್ರು ಮುಂದೆ ಕೂತಿದ್ರು. ಹೆಂಗಾಯಿತು ಅಂದರೆ, ಅದೇ ಪ್ಲೇಸಲ್ಲಿ ಒಂದು ಟಾಟಾ ಕಂಪ್ನಿದು ಆಗಿದ್ದರಿಂದ ಏನಾಯಿತು, ಸ್ವಲ್ಪ ಡೆಂಟಾಯ್ತು ಅಷ್ಟೇ ಕಾರು, ನಮ್ಗೆ ಯಾರಿಗೂ ಏನೂ ಆಗಲಿಲ್ಲ. ಬಟ್ ಹಿಂದೆ ಇದ್ದಿದ್ದ ಕಾರ್ಗಳೆಲ್ಲ ಬೇರೆ ಬ್ರ್ಯಾಂಡ್ದಾಗಿತ್ತು. ಸೊ ಅವ್ರಿಗೆಲ್ಲ ಫುಲ್ಲು ಮುಂದೆ ಬಂಪರು, ಹಿಂದೆ ಎಲ್ಲ ಪೂರ್ತಿ ಪೂರ್ತಿ ವೀಡಿಯೋ ನನಗೆ ಸಿಗಲಿಲ್ಲ. ಆ್ಯಕ್ಚುಲಿ ಇದು ನಡೆದಿದ್ದು three months three to four months back ಆಗಿರೋದ್ರಿಂದ ಕೆಲವು ವೀಡಿಯೋಸ್ನ ಡಿಲೀಟ್ ಮಾಡಿದ್ವಿ. So F I R file ಮಾಡಬೇಕು ಅಂತ ಹೇಳಿ ಈ ಒಂದು ವೀಡಿಯೋಸು ಫೋಟೋಸ್ನ ಇಟ್ಕೊಂಡಿದ್ವಿ. ಆ್ಯಂಡ್ ಸರ್ವಿಸಿಗೆ ಬಿಡಬೇಕಾದ್ರೂ ಕೆಲವು ಫೋಟೋಸ್ ಬೇಕಿತ್ತು. ಸೊ ಅದಕ್ಕೋಸ್ಕರ ಇನ್ಸೂರೆನ್ಸ್ ಕ್ಲೇಮ್ ಮಾಡೋಕ್ಕೆ ನಾವು ಈ ಫೋಟೋಸ್ನ ಇಟ್ಕೊಂಡಿದ್ವಿ. ಅದಷ್ಟೇ ನಿಮಗೆ ಡಿಸ್ಪ್ಲೇ ಮಾಡ್ತಾಯಿದ್ದೀನಿ. ಅವತ್ತು ನನಗೆ ಹೆಂಗಾಯಿತು ಅಂದರೆ, ನಾವು ಇಲ್ಲವೇ ಇಲ್ಲ, ಆಗೋಯ್ತು ನಮ್ದು ಅಷ್ಟೇ ಕತೆ ಅಂದ್ಕೊಂಡ್ವಿ. ನಾವೊಂದು ಸಿಕ್ಸ್ಟಿ ಸ್ಪೀಡಲ್ಲಿ ಇದ್ವಿ ಅಂತ ಅನ್ಕೋತೀನಿ. ಮುಂದೆ ಇರೋನು ನಮ್ಗಿಂತ ಜಾಸ್ತಿ ಸ್ಪೀಡಲ್ಲೇ ಇದ್ದ, ನಮ್ಮ ಹಿಂದೆ ಇರೋರು ಸಿಕ್ಸ್ಟಿ ಅಥವಾ ಏಯ್ಟಿ ಸ್ಪೀಡಲ್ಲಿ ಇರ್ ಇದ್ದರು ಅಂತ ಅನ್ಕೋತೀನಿ. ಸೊ ನಾವು ಯಾವಾಗ ಬ್ರೇಕ್ ಹಾಕಿದ್ವಿ, ಅವ್ರು ಅವಾಗ ಬಂದು ಹಾಗೆ ಗುದ್ದುಬಿಟ್ರು. ಸೊ ಅಲ್ಲಿ ಏನಾಯಿತು ಅಂತ ಅಂದರೆ, ಎಲ್ಲ ಇಳಿದ್ಬಿಟ್ವಿ. ಫುಲ್ ರೋಡೆಲ್ಲ ಪೂರ್ತಿ ಟ್ರಾಫಿಕ್ ಜಾಮ್ ಆಗೋಯಿತು. ಆ್ಯಂಡ್ ಪೊಲೀಸ್ ಕೂಡ ಬರೋದು ಲೇಟ್ ಆಗೋಯಿತು. ಸೊ ಒಂಥರ ಏನೋ ಭಯನೇ ಆಗೋಯಿತು ನನಗಂತೂ, ಏನಪ್ಪ ಹಿಂಗಾಗೋಯ್ತಲ್ಲ, ಅದು ಈ ರೋಡಲ್ಲಿ ನಾವು ಯಾವಾಗಲೂ ಓಡಾಡೋವಂಥ ರೋಡಲ್ಲಿ. ಸಿ ನಾವು ಯಾವಾಗಲೂ ಅದರಲ್ಲೇ ಓಡಾಡ್ತೀವಿ, ಬಟ್ ಆದರೂ ಕೂಡ ಹೆಂಗಿದೆ ನೋಡಿ, ಆ ರೋಡಲ್ಲಿ ಸಿಕ್ಕಾಪಟ್ಟೆ ಆಕ್ಸಿಡೆಂಟ್ ಆಗುತ್ತೆ. ಈಗಲೂ ಕೂಡ Nelamangala ದಲ್ಲಿ ಏನು ಇನ್ಸಿಡೆಂಟ್ ಆಗಿದೆ ಅಲ್ಲೂ ಹಾಗೆ ಆಗಿರೋದು. ಒಂದು ಕಾರ್ ಫಾಸ್ಟಾಗಿ ಹೋಗಿ ಬ್ರೇಕ್ ಹಾಕಿದೆ. ಆ ಬ್ರೇಕ್ ಹಾಕಿದ್ದಕ್ಕೆ ಹಿಂದೆ ಕಂಟೈನರ್ ಅವನೇನು ಮಾಡಿದ್ದಾನೆ, ಅವನಿಗೆ ಗುದ್ದೀತೀನಿ ಅಂದ್ಬಿಟ್ಟು ಸೈಡ್ ಡಿವೈಡರ್ಗೆ ಹೋಗ್ಬಿಟ್ಟಿದ್ದಾನೆ. ಆ ಡಿವೈಡರ್ ಹೈಟ್ ಜಾಸ್ತಿ ಇಲ್ಲ ಅಲ್ವಾ, ಅದಕ್ಕೋಸ್ಕರ ಹೋಗಿ ಎದುರುಗಡೆ ಬರ್ತಿರೋ ಟ್ರಕ್ಗೆ ಗುದ್ದಿ ಅವರು ಕಾರ್, ವೋಲ್ವೋ ಕಾರ್ ಏನಿತ್ತು ಆ ಕಡೆಯವರು ಕೂಡ ಗ್ಯಾಪ್ ಮೇಂಟೈನ್ ಮಾಡಿಲ್ಲ. ಸೊ ಅವ್ರೇನು ಮಾಡಿದ್ದಾರೆ, ಆಲ್ ಆಫ್ ಅ ಸಡನ್ ಆ ಕಂಟೈನರ್ ಪೂರ್ತಿ ಬಿದ್ದೋಗಿದೆ. ಈ ಥರ ಸಿಚುಯೇಷನ್ನು ಬೇರೆ ಸ್ಟೇಟ್ ಅವ್ರಿಗೆ ಗೊತ್ತಿಲ್ಲದವ್ರಿಗೆ ಹೊಸದಾಗಿರ್ಬೋದು, ಬಟ್ ನಾನೇ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ನಮ್ಮೂರು ಅದೇ ಆಗಿರೋದ್ರಿಂದ ಕೇಳ್ತಾನೆ ಇರ್ತೀವಿ, same situation, same kind of accidents ನಡೀತಾನೆ ಇರುತ್ತೆ. ಇದು ಒಂದು five to six months back ಇನ್ನೂ ಒಂದು ಒಂದು ದುರ್ಘಟನೆ ನಮ್ಮ ಫ್ಯಾ ನಮ್ಮ ಫ್ಯಾಮಿಲಿ ಅಲ್ಲ, ಸಾರಿ, ನಮ್ಮ ಊರಲ್ಲಿ ನಡೀತು. ಸೊ ಸೇಮ್ ತುಮಕೂರು ಮತ್ತು Nelamangala ಹೈವೇಲ್ಲೇ. ನನಗೆ ಹೇಳೋಕ್ಕೆ ಬೇಜಾರಾಗುತ್ತೆ ಅದನ್ನು. ಸೊ ಅವರು ಹುಡುಗಿ ಏನಿದ್ರು ನೈನ್ ಮಂತ್ಸ್ ಪ್ರೆಗ್ನೆಂಟ್ ಇದ್ದರು. ಅವ್ರ ಗಂಡ ಎಲ್ಲೋ ಹೋಗ್ಬೇಕಿತ್ತು ಟ್ರೈನಿಂಗ್ಗೆ. ಸೊ ಶ್ರೀಮಂತಕ್ಕೆಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ರು. ಸೊ ಅವ್ರೇನು ಮಾಡಿದ್ರು, ಶ್ರೀಮಂತ ಮಾಡಿಸ್ಕೋಬೇಕು, ಇನ್ನೇನು ನಮ್ಮ ಹಸ್ಬೆಂಡು ಟ್ರೈನಿಂಗ್ ಹೋಗ್ತಾರೆ ಅನ್ನೋ ಕಾರಣಕ್ಕೆ ಬೆಳಿಗ್ಗೆ ಬೆಳಿಗ್ಗೆನೇ ಬುಧವಾರ ಎದ್ದು ದಾಬಸ್ಪೇಟೆಯಲ್ಲಿರುವಂಥ ದೇವ್ರಿಗೆ ಮುಕ್ಕೊಂಡು ಬರಬೇಕಾದ್ರೆ same same to same accident ಆಗಿದೆ. ನನಗೆ ಹೇಳೋಕ್ಕೆ ಬೇಜಾರಾಗ್ತದೆ. ಬೈಕಲ್ಲಿದ್ದರು ಇಬ್ಬರು. ಸೊ ಅವರು ಏನು ಮಾಡಿದ್ದಾರೆ, ಆ ಟ್ರಕ್ ಡ್ರೈವರ್ ಬಂದು ಇಲ್ಲಿ ಮುಂದೆ ಮುಂದೆ K S R T C ಹೋಗ್ತಾಯಿದೆ, ಇಲ್ಲಿ ಬೈಕ್ ಹೋಗ್ತಾಯಿದೆ, ಲೆಫ್ಟಲ್ಲಿ ಬೈಕ್ ಹೋಗ್ತಾಯಿದೆ, K S R T C ಹೋಗ್ತಾಯಿದೆ. ಹಿಂದೆಯಿಂದ ಟ್ರಕ್ ಜೋರಾಗಿ ಬಂದಿದ್ದಾನೆ, ಬಸ್ಸಿಗೆ ಗುದ್ದಿತೀನಿ ಅಂತ ಲೆಫ್ಟ್ಗೆ ಎಳೆದ್ಬಿಟ್ಟಿದ್ದಾನೆ, ಲೆಫ್ಟಲ್ಲಿ ಇವರಿದ್ದಾರೆ. ಸೊ ಅವ್ರಿಗೆ ಇದಾಗಿದೆ. ಮುಂದೆ ಓಡಿಸ್ತಿದ್ದಂಥ ಗಂಡನಿಗೆ ಏನೂ ಆಗಿರಲಿಲ್ಲ, ಬಟ್ ಪ್ರೆಗ್ನೆಂಟ್ ಲೇಡಿಗೆ ಫುಲ್ ಸ್ಪಾಟ್ ಡೆಡ್ಡು. ಹೆಂಗೆ ಅಂದರೆ ಅವಳ ಬಾಡಿನೇ ಸಿಗಲಿಲ್ಲ ಅವ್ರಿಗೆ, ಒಂದು ಮುದ್ದೆ ಥರ ಮಾಡಿ ಎತ್ಕೊಂಡೋದ್ರು. ಬಟ್ ಮಗು ಎಲ್ಲ ಹೊರಗಡೆ ಬಂದುಬಿಟ್ಟಿತ್ತು. ನನಗೆ ಹೇಳೋಕ್ಕೆ ಬೇಜಾರಾಗ್ತದೆ. ಸೊ ಈ ಥರ ಆಕ್ಸಿಡೆಂಟ್ಸು Nelamangala ಮತ್ತು ತುಮಕೂರು ಹೈವೇಲಿ ಸಿಕ್ಕಾಪಟ್ಟೆ ನಡೀತಾ ಇದೆ. ಇಂಥವ್ರಂತ ಇಲ್ಲ, ಅಂಥವ್ರಂತ ಇಲ್ಲ, ಇದು ಸಿಕ್ಕಾಪಟ್ಟೆ ಡಿವೈಡರ್ ಇಂದಾನೇ ಇದಾಗ್ತಾ ಇರೋದು. ಡಿವೈಡರ್ ಏನಾದರೂ ಹೈಟ್ ಇದ್ದಿದ್ದಿದ್ರೆ ಅಟ್ಲೀಸ್ಟ್ ಒಂದು ಒಂದು ರೇಂಜ್ಗೆ ಸ್ಪೀಡನ್ನ ಬ್ರೇಕ್ ಮಾಡುತ್ತೆ ಆರಾಮಾಗಿ. ನಾನು ಹೇಳ್ದಾಗೆ ಒಂದು ಸ್ಪೋರ್ಟ್ಸ್ ಮೋಡಲ್ಲಿ ಒಂದು normal S U V car ಆರಾಮಾಗಿ ಆ ಡಿವೈಡರ್ನ ಈ ಕಡೆಯಿಂದ ಆ ಕಡೆಗೆ ಹಾರಿಸ್ಬೋದು. ಈ ಥರ ಇಂಥ ಇರೋವಂಥ ಸಿಚುಯೇಷನಲ್ಲಿ ಆಕ್ಸಿಡೆಂಟ್ಸ್ ಆಗಲ್ಲ ಅನ್ನೋದಕ್ಕೆ ಕಾರಣ ಏನು? ಆ್ಯಂಡ್ ಇಷ್ಟೊಂದು ಆಕ್ಸಿಡೆಂಟ್ಸ್ ಆಗ್ತಿರ್ಬೇಕಾದ್ರೆ ಗೌರ್ಮೆಂಟ್ ಯಾಕೆ ಆ ಒಂದು ಹೈವೇಲಿ ಒಂದು ಅಟ್ಲೀಸ್ಟ್ ಒಂದು ಫಸ್ಟ್ ಏಡ್ನ ಮಾಡಿಸ್ಕೊಳ್ಳೋಕ್ಕೆ ಒಂದು ಹಾಸ್ಪಿಟಲ್ ಯಾಕೆ ಇಟ್ಟಿಲ್ಲ?
ಅಟ್ಲೀಸ್ಟ್ ಒಂದು ಹೈವೇಗಿಂತ ಒಂದು ಒಂದು ಕಿಲೋಮೀಟರ್ ಒಳಗಡೆ ಆದರೂ Nelamangala ದಲ್ಲೋ ಟಿ ಬೇಗೂರಲ್ಲೋ ಒಂದು ಪ್ರಾಪರ್ ಸೆಟಪ್ ಹಾಸ್ಪಿಟಲೈಸೇಷನ್ ಏನಾದರೂ ಇದ್ದರೆ ಅಟ್ಲೀಸ್ಟ್ ಎಷ್ಟೋ ಒಂದು ಒಂದು ಪ್ರಾಣಗಳು, ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಚಾನ್ಸಸ್ ಇರುವಂಥ ಒಂದು ಪ್ರಾಣಗಳು ಬದುಕೊಳ್ಳುತ್ತೆ. ಎಲ್ಲಿ ಅಲ್ಲಿ ಅಲ್ಲಿ ಆ ರೋಡಲ್ಲಿ ಆ್ಯಂಬುಲೆನ್ಸ್ ಬರಬೇಕಂದ್ರೇ ಒನ್ ಅವರ್ ಬೇಕು. ಒಂದು ಕಡೆ ಬ್ರೇಕ್ ಆಗಿ ಒಂದು ಕಡೆ ಆಕ್ಸಿಡೆಂಟ್ ಆಗಿ ನಿಂತ್ಕೊಬಿಟ್ವು ಗಾಡಿ ಅಂದರೆ ಫುಲ್ಲು ತುಮಕೂರ್ವರೆಗೂ ಬೇಕಾದರೆ ಇದಾಗೋಗ್ತವೆ, ಇಲ್ಲಿ ಗೊರಗುಂಟೆಪಾಳ್ಯವರೆಗೂ ಟ್ರಾಫಿಕ್ ಜಾಮ್ ಆಗೋಗುತ್ತೆ. ಸೊ ಈ ಥರ ಸಿಚುಯೇಷನಲ್ಲಿ ಗೌರ್ಮೆಂಟ್ ಸ್ವಲ್ಪ ಆದರೂ ಎಚ್ಚರಿಕೆ ತೊಗೋಬೇಕು. ಆ್ಯಂಡ್ ತುಂಬ ಬೇಜಾರಾಗ್ತಾಯಿದೆ ಆ ಆಕ್ಸಿಡೆಂಟ್ ನೋಡಿ. ನನಗೆ ನಮ್ಮ ಒಂದು ಇದನ್ನೇನು ನಾನು ಹೇಳ್ಕೋಬೇಕು ಅದು ನನ್ನ ಮೈಂಡ್ಗೂ ಬಂದಿರಲಿಲ್ಲ. ನಮಗೂ ಸೇಮ್ ಆದ ಕಾರಣದಿಂದಾಗಿ ಯಾರೆಲ್ಲ ಆ ಒಂದು ಹೈವೇಲಿ ಓಡಾಡ್ತೀರಾ ದಯವಿಟ್ಟು ಹುಷಾರಾಗಿರಿ, ಹುಷಾರಾಗಿ ಓಡಾಡಿ. ಒಂದರಿಂದ ಒಂದು ಗಾಡಿ ಏನಿರುತ್ತಲ್ಲ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ. ಆ ಒಂದು ಹೈವೇಲಿ ಪರ್ಟಿಕ್ಯುಲರಾಗಿ ಸೇಫ್ಟಿ ಇದರಿಂದಾಗಿ ಟ್ವೆಂಟಿ ಅಥವಾ ಫಾರ್ಟಿಯಲ್ಲೇ ಹೋಗಿ, ಎಷ್ಟೇ ಲೇಟ್ ಆದರೂ ಪರವಾಗಿಲ್ಲ. ಹತ್ತು ನಿಮಿಷ ಹದಿನೈದು ನಿಮಿಷ ಒನ್ ಅವರ್ ಆಫೀಸಿಗೆ ಲೇಟ್ ಆಗ್ಬೋದು, ಒನ್ ಅವರ್ ನಿಮ್ಮ ಕೆಲಸಗಳಿಗೆ ಲೇಟ್, I mean ಫಂಕ್ಷನ್ಗೆ ಲೇಟ್ ಆಗ್ಬೋದು, ಬಟ್ ಪ್ರಾಣಗಳ ಒಂದು ಮ್ಯಾಟರ್ ಆಗಿರುತ್ತೆ. ನಾನು ಎಲ್ಲರಿಗೂ ಕೂಡ ಕೇಳ್ಕೊತೀನಿ, ಇದನ್ನು ನಾವು ಕೂಡ ಅಳವಡಿಸ್ಕೊಂಡಿದ್ದೀವಿ ಆಲ್ರೆಡಿ. ನಮಗೆ ಆ ಒಂದು ಘಟನೆ ಆದ ನಂತರ ಅದು ನೋಡೋಕ್ಕೆ ಸಿಂಪಲ್ಲಾಗಿರ್ಬೋದು, ಬಟ್ ಅದನ್ನು ಆ ಫೋರ್ಸ್ ಇತ್ತಲ್ಲ, ಗುದ್ದಿದ ಫೋರ್ಸು ನಮ್ಗೆ ಏನೋ ಆಗೋಯ್ತು ಅಂತ ಅಂದ್ಕೊಂಬಿಟ್ಟೆ ನಾನು. ಸೊ ತುಂಬಾ ಬೇಜಾರಾಗುತ್ತೆ ಫ್ರೆಂಡ್ಸ್. ಅದೇ ಥರ ಸಿಚುಯೇಷನ್ ಇನ್ಯಾರಿಗೂ ಆಗೋದು ಬೇಡ. ತುಮಕೂರು ಮತ್ತು Nelamangala ಏನು ಆ ಒಂದು ಹೈವೇ ಇದೆ, ತುಮಕೂರು ಮತ್ತು bangalore highway ಇದೆ ಅಲ್ವಾ, ಆದಷ್ಟು ಟ್ವೆಂಟಿ ಅಥವಾ ಫಾರ್ಟಿ ಸ್ಪೀಡಲ್ಲೇ ಹೋಗಿ ಮತ್ತು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ಕೊಳ್ಳಿ ಅಂತ ಹೇಳೋಕೆ ಅಷ್ಟೇ ಈ ಒಂದು ವೀಡಿಯೋನ ಮಾಡಿದೆ. Thank you so much, ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ.